ಅಪ್ಪು ಅವ್ರ ಎಂಟ್ರಿ, ಪಲ್ಟಿ ಹೊಡೆದು ಬರೋದು, ಅದು ಚಾರರಾ Appu Appu. I remember still B G Ms ಎಲ್ಲ ನೆನಪಿದೆ ಅದು. ಆಮೇಲೆ ಡೆಫಿನೆಟ್ ಆಗಿ ತಾಲಿಬಾನ ಅಲ್ಲ ಅಲ್ಲ ಒಮ್ಮೆ ಪಬ್ಲಿಕ್ ಜನ ರಿಯಾಕ್ಷನ್ ಮತ್ತೆ ಡೆಫಿನೆಟ್ ಆಗಿ ನೋಡಬೇಕು. ಅಪ್ಪು ಅವರ ಫಿಫ್ಟಿಯತ್ ಬರ್ತ್ಡೇ ಪ್ರಯುಕ್ತ ನಮ್ಮ ಅಪ್ಪು ಅವರ ಮೊದಲ ಹೀರೋ ಆಗಿ ಚಿತ್ರ ಟ್ವೆಂಟಿ ಫೋರ್ ಇಯರ್ಸ್ ಆಗುತ್ತೆ, ರಿಲೀಸ್ ಆಗ್ತಾ ಇದೆ. ನಾನು ಚಿತ್ರರಂಗ ನಾನು ಚಿತ್ರರಂಗ ಸೇರೋ ಮುಂಚೆನೆ ಅಪ್ಪು ಆಗಲಿ, ರಾಘಣ್ಣ ಆಗಲಿ, ಶಿವಣ್ಣ ನನಗೆ ತುಂಬ ಕ್ಲೋಸ್ ಇದ್ದರು. ಈ ಪ್ರಾಜೆಕ್ಟ್ ನನಗೆ ಆ್ಯಕ್ಚುಲಿ ಜಾಸ್ತಿ ಅಟ್ಯಾಚ್ಮೆಂಟ್ ತಂದುಕೊಟ್ಟಿದ್ದು ಅಣ್ಣವ್ರ ಜೊತೆ. ಯಾಕಂದರೆ ಕಂಪೋಸಿಂಗ್ ನಾನು ಹೋದ ತಕ್ಷಣ ಕೂತಿದ್ದು, ಯೂಶ್ವಲಿ ನಾನು ಸಪ್ರೇಟಾಗಿ ಕೂ ಕೂತ್ಕೋತೀನಿ, ಬಟ್ ಇದರಲ್ಲಿ ಇಲ್ಲ ಬಾ ಮನೆಗೆ ಬಾ ಅಂದರು. ಮನೆಯಲ್ಲಿ ಕಂಪೋಸಿಷನ್, ಟೋಟಲ್ ಕಂಪೋಸಿಷನ್ ಎಲ್ಲ ಅಣ್ಣವ್ರ ಮನೆಯಲ್ಲಿ ಆಗಿದ್ದು, ಅವರೇ ಕೂತ್ಕೋತಾ ಇದ್ರು composing. That was a lovely experience. ಅಣ್ಣವರು ಎಂಜಾಯ್ ಮಾಡ್ತಾರೆ ಸರ್. ನನ್ನ ಲೆಕ್ಕದಲ್ಲಿ ಇದು ಎಲ್ಲಿಂದ ಆರಂಭ ಹಾಡಿದಾಗ ನಾನು ಯಾವುದೋ ಹಿಂದಿ ಲಿರಿಕ್ಸ್ ಹಾಕ್ಕೊಂಡು ಹಾಡಿದೆ, ಅವರು ಅದನ್ನು ಹಿಟ್ ಸಾಂಗ್ ಅಂದ್ಕೊಂಡಿದ್ದೆ, ಅದು ಬೇರೆ ಪಿಕ್ಚರ್ದು ಅಂತ. ಯಾವತ್ತು ಗೊತ್ತಾದ ತಕ್ಷಣ ಅದು ಒರಿಜಿನಲ್ ಅಂತ ಗೊತ್ತಾದ ತಕ್ಷಣ ಆ ಈ ಚಿಕ್ಕ ಮಕ್ಕಳಿಗೆ ಒಂದು ಒಮ್ಮೆ ಏನು ಚಾಕ್ಲೇಟ್ ಸಿಕ್ಕಿದಂಗೆ ಖುಷಿ ಆಗುತ್ತಲ್ಲ, ಹಂಗೆ ಆ ಎಕ್ಸ್ಪ್ರೆಷನ್ ಅಷ್ಟು ಎಕ್ಸ್ಪ್ರೆಸ್ ಮಾಡಿ. ಅಪ್ಪು ವಾಸ್ ಟೋಟಲ್, ಯಾಕಂದರೆ ವಜ್ರೇಶ್ವರಿ ಒಂದು ಹಳೆ ಸಂಸ್ಥೆ, ಮೆಚುರಿಟಿ ಇದ್ರೆ, ಬಟ್ ಅಪ್ಪು ಬಂದ ತಕ್ಷಣ ಅಪ್ಪು ಹ್ಯಾಡ್ that ಹೊಸ ಹೊಸ್ತನ ಅನ್ನೋದು. ಆಮೇಲೆ ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲಿ is an expert. ಆ ಥರ ಮಾಡೋಣ, ಈ ಥರ ಮಾಡೋಣ ಒಂದಷ್ಟಿತ್ತು. ಈ ಕಡೆಯಿಂದ the best part was the director Puri Jagannadh ಅವರು. ಅವರೊಂಥರ ಕೂಲ್ ಕೂಲ್ ಕ್ಯಾರೆಕ್ಟ್ರು, ಜಾಸ್ತಿ ಅಲ್ಲ, ಲೇ ಚೆನ್ನಾಗಿದೆ ಚೆನ್ನಾಗಿದೆ ಅಷ್ಟೇ, ಸ್ವಲ್ಪ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಖುಷಿ ಪಡೋರು. ಈ ಕೆಲವು ಕೆಲವಾಗ ಏನಾಗುತ್ತೆ, ಇದೇ ಬೇಕು ಇದೇ ಬೇಕು, ಅದು ಯಾವುದೇ ಇರ್ತಿರ್ಲಿಲ್ಲ. ನಾನು ಪ್ರಾಬ್ಲಮ್ ಆಗ್ತಾ ಇದ್ದಿದ್ದು ಲಾಸ್ಟ್ ಕಂಪೋಸಿಂಗ್ ಎಲ್ಲ ಆಯಿತು. ಕಂಪೋಸ್ ಆದ ತಕ್ಷಣ ನಮ್ಮ lyric, so lyric actually Kalyan ಬರೆದಿದ್ರು. ಆಮೇಲೆ ಪರ್ಟಿಕ್ಯುಲರ್ ಒಂದು ಸಾಂಗಿಗೆ ನಮಗೆ ಸ್ವಲ್ಪ ಇಶ್ಯೂ ಆಗ್ತಿತ್ತು, ಯಾವುದು ಎಂಟ್ರಿ, ಹೀರೋ ಎಂಟ್ರಿ ಸಾಂಗಿಗೆ ಒಂದು ಐದಾರು ವರ್ಷನ್ ಬಂತು. ಇವನ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲಿಲ್ಲ. ಅಲ್ಲಿಗೆ ಒಂದು upendra ಅವ್ರ ಹತ್ರ ಚೆನ್ನವ್ರು ಹೋಗಿ ಒಂದು they requested, ಅಣ್ಣವ್ರು ರಿಕ್ವೆಸ್ಟ್ ಮಾಡಿದ್ರು. ಆ ಟೈಮಲ್ಲಿ ಡಬ್ಬಿಂಗ್ ಟೈಮಲ್ಲಿ ಊಟದ ಟೈಮಿಗೆ ಮುಕ್ಕಾಲು ಗಂಟೆ ಟೈಮಲ್ಲಿರುವಾಗ ತಾಲಿಬಾನ್ ಅಲ್ಲ ಅಲ್ಲ ಸೊ ಅದನ್ನು ಉಪ್ಪಿ ಸರ್ ಬರೆದಿರೋದು. ನನಗೆ ಫೋನಲ್ಲೇ ಕೇಳಿದ ತಕ್ಷಣ, ಅದು ಕೇಳಿದ ತಕ್ಷಣ ನನಗೆ ಓಕೆ, ಇದು ಚೆನ್ನಾಗಿದೆ, ವರ್ಕ್ ಆಗುತ್ತೆ ಅಂತ ಒಂದು ಫೀಲಿಂಗ್ ಬಂತು, ಇನ್ಸ್ಟೆಂಟ್ ಓಕೆ ಆಯಿತು. ಈ ಚಿತ್ರದಲ್ಲಿ ನನಗೆ ಇನ್ನೊಂದಂದರೆ, ಫಸ್ಟ್ ಟೈಮ್ ರಾಕ್ ಸಾಂಗನ್ನು ಅಣ್ಣವ್ರು ಹಾಡಿದರು, ಪಣವಿಡು ಅನ್ನೋದು. It's a hard core rock song. So ಆ ಎನರ್ಜಿ ಕೊಟ್ಟು ಹಾಡೋದು ಸಣ್ಣ ಕೆಲಸ. ಯಾಕೆಂದರೆ rock song needs lot of grunt, more power ಅಂತ ಇರುತ್ತೆ. ಅಣ್ಣವ್ರು ಎಕ್ಸ್ ಎಕ್ಸ್ಟ್ರಾರ್ಡಿನರಿ ಹಾಡಿದರು ಆ ಸಾಂಗ್ನ. It's a background song. ಎರಡು ಸಾಂಗ್ ಅದರಲ್ಲಿ ಹಾಡಿದರು. Giving music for Appu was definitely memorable. ಅದಕ್ಕಿಂತ ಎಲ್ಲ ರಿಲೀಸ್ ಆದ ತಕ್ಷಣ ಒಂದು ಹ್ಯಾಬಿಟ್ ಇತ್ತು ಆ್ಯಕ್ಚುಲಿ. ಅಪ್ಪು ಅವ್ರ ಜೊತೆ ಫಸ್ಟ್ ಡೇ ಪಿಕ್ಚರ್, ಪ್ರತಿ ಪಿಕ್ಚರ್ಗೆ ಅವ್ರ ಜೊತೆ ಟೂರ್ ಹೊಡಿತಾ ಇದ್ದೆ. ಒಂದು ನಾಲ್ಕೈದು ಥಿಯೇಟ್ರಿಗೆ ಜೊತೆಗೆ ಬೆಳಿಗ್ಗೆ ಅವ್ರ ಜೊತೆನೇ ಹೋಗಿ ಒಂದಷ್ಟು ಥಿಯೇಟ್ರ್ ವಿಸಿಟ್ ಕೊಟ್ಟು ಆ ಕ್ರೌಡ್ ಜೊತೆ ನೋಡೋದು, ಅದು ಅನುಭವನೇ ಬೇರೆ ಅದು. ಸೊ ಇದೀಗ ಮತ್ತೆ of course will be missing Appu. ಮತ್ತೆ ನಾನು ಡೆಫಿನೆಟ್ ಆಗಿ ಥಿಯೇಟ್ರಲ್ಲಿ ಜನ ಜನ ಜೊತೆ ಮತ್ತೆ ನೋಡ್ತೀನಿ ನಾಡಿದ್ದು. Just waiting for the release. ಮರೆಯೋಕ್ಕಾಗಲ್ಲ, ಯಾಕಂದರೆ it's a lot of old memories come.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.